Hi, welcome back to Shilpa Simple Vlogs. ಇವತ್ತಿನ ಡೇ ಲಾಗ್ ಶುರು ಮಾಡ್ತಾಯಿದ್ದೀನಿ. ನಮ್ಮದು ಇವತ್ತು ಮನೆ ಕೆಲಸ ಎಲ್ಲ ಆಗಿದೆ, ಪೂಜೆನೂ ಸಹ ಆಗಿದೆ. ತೋರಿಸ್ತೀನಿ ಬನ್ನಿ. ನೋಡಿ, ಪೂಜೆನೂ ಎಲ್ಲ ಆಗಿದೆ. ಟೈಮು 11:30 ಆಗಿದೆ. ಎಲ್ಲ ಕೆಲಸ ಮುಗ್ದಿದೆ. ಇವತ್ತಿನ ಶ್ರೀರಾಮನವಮಿ ಹಬ್ಬದ ವಿಶೇಷ ಅಡುಗೆ ಏನಪ್ಪ ಅಂತಂದರೆ,
ಹಬ್ಬಕ್ಕೆ ಅಂತಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ದೆ. ಅದಾದಮೇಲೆ ನೀರು ಮಜ್ಜಿಗೆ ಮಾಡಿದ್ದೆ. ನೆಕ್ಸ್ಟ್ ಅದಾದಮೇಲೆ ಕೋಸಂಬರಿ ಮಾಡಿದ್ದೆ. ಇನ್ನೇನು ಹಬ್ಬಕ್ಕೆ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ಲ ರೆಗ್ಯುಲರಾಗಿ ಅದೇ ಅಡುಗೆನೇ. ಸೊ ಇದು ಪಾನಕ ಮಾಡಿದ್ದೆ. ಹಬ್ಬದ ಸ್ಪೆಷಲ್ಲು ಪಾನಕ ಮಾಡಲಿಲ್ಲ ಅಂದರೆ ಹೆಂಗೆ? ಇದು ಅಲಸಂದೆ ಕಾಳು ಗೊಜ್ಜು ಮಾಡಿದ್ದೆ. ಇದು ನಮ್ಮ ಮನೆಯವ್ರಿಗೆ ಇಷ್ಟ. ಮತ್ತು ರೈಸ್ ಮಾಡಿದ್ದೆ. ಇಷ್ಟು ಹಬ್ಬದ ಅಡುಗೆ ಆಗಿತ್ತು.
ನೋಡಿ, ನಮ್ಮ ಅಜ್ಜಿ ಅವಾಗಿಂದ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಇವಾಗ ಬಂದೈತಿ.
ನಮ್ಮಮ್ಮ ಬಂದಿದ್ದರು. ನಾನು ಮೇಲೆ ಬಟ್ಟೆ ತೊಳಿತಾ ಇದ್ನಲ್ಲ, ಸೊ ಅದಕ್ಕೆ ಮೇಲ್ಗಡೆನೆ ಬಂದರು ಅಮ್ಮನೂ.
ಎಷ್ಟೊಂದು ಬಟ್ಟೆ ಒಗ್ದಾಕ್ಬಿಟ್ಟಿದ್ದೀವಿ. ನೋಡಿ, ಸನ್ಸೆಟ್ ಆಗೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವೇನು ಅಂದ್ಕೊಂತೀವಿ ಗೊತ್ತಾ? ಹಳ್ಳಿ ಕಡೆ ಎಲ್ಲ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತದೆ, ಬಟ್ ಇಲ್ಲಿ ಎಷ್ಟು ಚೆನ್ನಾಗೇ ಕಾಣಿಸಲ್ಲ ಅಂತ ಅಂದ್ಕೊಂಡ್ರೆ, ನಮ್ಮಮ್ಮ ಏನಂತಾರೆ ಗೊತ್ತಾ? ಅಲ್ಲೆಲ್ಲ ಗಿಡ ಮರಗಳು ಕ್ಲೋಸ್ ಆಗಿರುತ್ತೆ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಬಿಲ್ಡಿಂಗ್ಗಳಿಂದ ಎಲ್ಲ ಕ್ಲೋಸ್ ಅಪ್ಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂತಾರೆ ನಮ್ಮಮ್ಮ. ಮೂರು ಕಂಬಿ ಬಟ್ಟೆ ಒಗ್ದಾಕಿದ್ದೀವಿ ಅಪ್ಪ.
ನೋಡಿ, ಮನೆಯೆಲ್ಲ ಖಾಲಿ ಖಾಲಿ.
ಯಾಕೆ ಅಂತಂದರೆ ಅಮ್ಮ ಬಂದಿದ್ರಲ್ಲ, ಮಕ್ಕಳನ್ನ ಅಲ್ಲಿಗೆ ಕರ್ಕೊಂಡೋದ್ರು ನಮ್ಮ ಅಮ್ಮ ಮನೆ ಹತ್ರ. ಸೊ ಅದಕ್ಕೋಸ್ಕರನೇ ಅಮ್ಮ ಬಂದಿದ್ದಿದ್ದು.
ಅಮ್ಮ ಮನೆಗೆ ಹೋಗಬೇಕು, ರೆಡಿ ಆಗಿದ್ದೀನಿ. ಎಲ್ಲ ಕೆಲಸ ಮುಗಿದಿದೆ, ಪೂಜೆನೂ ಸಹ ಎಲ್ಲ ಆಗಿದೆ. ಈಗ ಹೊರಡಬೇಕು. ಅಲ್ಲಿ ಅಮ್ಮ, ಅಕ್ಕ ಎಲ್ಲ ಏನು ಮಾಡ್ತಾಯಿದ್ದಾರೆ, ಮಕ್ಳು ಏನು ಮಾಡ್ತಾಯಿದ್ದಾರೆ ಎಲ್ಲ ನೋಡೋಣ. ಅಕ್ಕ ನಿನ್ನೆ ಬಂದರು, ಅಮ್ಮ ಮನೆ ಹತ್ರನೇ ಅವರೇ. ಸೊ ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಹಾಗೆ ಸ್ಕೂಲ್ ಹತ್ರನೂ ಹೋಗಬೇಕು, ಮಕ್ಕಳದು ಬುಕ್ಸ್ ಇಸ್ಕೊಬರ್ಬೇಕು, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಅಲ್ಲಿ ಸಿಗ್ತೀನಿ ನಿಮಗೆ ಅಮ್ಮ ಮನೆ ಹತ್ರ. ಬಾಯ್. ಹೋಗ್ತಾ ಇದ್ದೀನಿ ಅಮ್ಮ ಮನೆ ಹತ್ರ. ಯಾರ್ಯಾರು ಏನೇನು ಮಾಡ್ತಾವ್ರೋ ನೋಡೋಣ ಬನ್ನಿ. ಅಕ್ಕಿ ಸೋಸ್ತವ್ರು ಇವರು.
ಆಯ್, ನಾವು ಮತ್ತು ಮನೆ ಮನೆ ದೇವರು ಇದೆಲ್ಲ ಯಾಕೆ ನಮಗೆ?
ನರಿ ಅಂತ ಹೇಳ್ಬೇಕು, ನರಿ ನರಿ. ನಂದು ನರಿಯಪ್ಪ.
ಆಯ್ತು, ನನ್ನ ನಾರಿ.
ನಾರಿ ಅಂತ ಯಾವ ಅನಿಮಲ್ ಆಯ್ತಾ?
ನಾ ಕ್ರಿಯೇಟ್ ಮಾಡ್ತೀನಿ. ಏನ್ ಬರಕ್ ನೆಕ್ಸ್ಟ್?
ಎನ್ನಿಂದ ಫಸ್ಟ್ ಹೇಳಪ್ಪ.
ಗೊತ್ತಿಲ್ಲ.
ನೈಟಿಂಗೇಲ್ ಪಕ್ಷಿ ಆಯ್ತಲ್ವಾ ಅದು?
ಅದು ಪಕ್ಷಿ ಆಯ್ತು. ಅದು ಅನಿಮಲ್ ಅಂತಾರೆ. ಗೊತ್ತು, ನೈಟಿಂಗೇಲ್.
ಮಕ್ಕಳು ಆಟ ಆಡ್ಕೊಳ್ತಾ ಕಾಮಿಡಿ ಮಾಡಿಕೊಂಡು ನಗಾಡ್ಕೊಂಡು ಕೂತಿದ್ರು. ನಾನು ಸ್ವಲ್ಪ ಹೊತ್ತು ಅವ್ರು ಆಟ ಆಡೋದನ್ನು ನೋಡಿಕೊಂಡು ಕೂತಿದ್ದೆ. ಏನು ಗೇಮ್ ಆಡ್ತಿದ್ರು ಅಂತಂದರೆ, ಇಂಗ್ಲೀಷ್ ಆಲ್ಫಾಬೆಟಿಕಲ್ಲಿ ಒಂದು ಲೆಟರ್ ಚೂಸ್ ಮಾಡಬೇಕು. ಆ ಲೆಟರಲ್ಲಿ ಒಂದು ನೇಮ್ ಹೇಳಬೇಕು, ಮತ್ತು ಒಂದು ಪ್ಲೇಸ್ ನೇಮ್ ಹೇಳಬೇಕು, ಅನಿಮಲ್ ನೇಮ್ ಹೇಳಬೇಕು. ಈ ಥರ ಹಿಂಗೆ ಆಟ ಆಡಿಕೊಂಡು ಕೂತಿದ್ರು. ಆಟ ಆಡಿದಾದಮೇಲೆ ಮಲಿಕೋತೀವಿ ಅಂತಂದ್ಬಿಟ್ಟು ಮಲಗಿದ್ರು. ಬಟ್ ಅವ್ರ ಕಣ್ಣಂಗೆ ನಿದ್ದೆ ಬರುತ್ತಾ, ಸುಮ್ಮನೆ ಹಂಗೆ ಮಾಡ್ತಿದ್ರು. ಟೈಮು 1:30 ಆಗಿತ್ತು. ನಾನು ನಮ್ಮ ಅಕ್ಕ ಚಕಬರ ಆಡ್ತಾಯಿದ್ವಿ. ನಾನು ನಮ್ಮ ಅಕ್ಕ ಇದ್ದಾಗ, ಆಲ್ಮೋಸ್ಟು ನಮ್ಮ ದೊಡ್ಡಕ್ಕ ಇದ್ದಾಗ ಜಾಸ್ತಿ ಚಕಬರನೇ ಆಡೋದು.
ಅಮ್ಮ ಲಾಸ್ಟ್ ಲೀಡಿಂಗಲ್ಲಿದೆ.
ಏನ್ ಉಣ್ಕೊಂಬಂದೆ ಶಿಲ್ಪ? ಎರಡು ಆಟ
ಅಮ್ಮ ವಿನ್.
ಎರಡಾಟ ವಿನ್.
ಹಾಯ್ ಮಾಡಿ ಶ್ವೇತಮ್ಮ.
ಫಸ್ಟ್ ಎಲ್ಲ ಬಾ ಶ್ವೇತ ಮಮ್ಮಿ, ಕುತ್ಕೊಂಡ್ ಮಮ್ಮಿ ಅಂತ ಬ್ಯಾಗ್ ಇಸ್ಕೊಂಡ್ರೆ ಇವಾಗ ಫೋನ್ ಹಿಡ್ಕೊಂಬರ್ತಾರೆ, ಹಾಯ್ ಮಾಡು ಹಾಯ್ ಮಾಡು ಅಂತ.
ನೋಡಿ, ನಮ್ಮ ಹುಡುಗರು ಎಲ್ಲ ಹೆಂಗ್ ನಿಂತ್ಕೊಂಡು ನೋಡ್ತಾವ್ರಿ.
ನೋಡ್ತಾವ್ರೆ.
ನಮ್ಮ ಮೂರನೇ ಅಕ್ಕನೂ ಬಂದಳು. ಆಗಲೇ ಟೈಮ್ 2 ಗಂಟೆ ಆಗಿತ್ತು ಅವಳು ಬಂದಾಗ. ಅವಳು ಬಂದು ಊಟ ಎಲ್ಲ ಮಾಡಿದ್ಲು. ನಮ್ಮ ಭಾವ ಅವಳನ್ನ ಬಿಟ್ಬಿಟ್ಟು ವಾಪಸ್ ಹೋದರು. ಅವ್ರದ್ದು ಮನೆ ದೇವರಿದೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಳೋದಕ್ಕೆ ಅಂತ ಬಂದಿದ್ಲು. ಸೊ ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ.
ನೋಡಿ, ನಾವೆಲ್ಲ ಇವಾಗ ಹೋಗ್ತಾ ಇದ್ದೀವಿ. ನಮ್ಮಮ್ಮ, ನಮ್ಮ ದೊಡ್ಡಕ್ಕ, ನಮ್ಮ ಮೂರನೇ ಅಕ್ಕ, ನಾನು ಎಲ್ಲ ಸ್ಯಾರಿ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕಂಗೆ, ಇವರಿಗೆ ಸ್ಯಾರಿ.
ನನ್ ಕೊಡ್ತಾರಂತೆ ಶಿಲ್ಪ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ.
ನಾವೆಲ್ಲ ಹೋಗ್ತಾ ಇದ್ದೀವಿ ಇವಾಗ. ಫಸ್ಟು ಎಲ್ಲಿ ಹೋಗ್ತೀವಿ ಅಂತಂದರೆ ಒಡವೆ ಅಂಗಡಿಗೆ ಹೋಗ್ತೀವಿ. ಯಾಕೆ ಅಂತಂದರೆ ಅವರು ಹೊಸದು ಕಾಲುಂಗುರ ತೊಗೋಬೇಕು ಅಂತಂದರು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನೋಡಿ, ನಾವು ಹೋಗಿದ್ದು ಒಡವೆ ಅಂಗಡಿ ಇದೆ. ಒಡವೆ ಅಂಗಡಿಗೆ ಲಾಸ್ಟ್ ಟೈಮ್ ನಾನು ಕಾಲುಂಗುರ ಎಲ್ಲ ತೊಗೋಬೇಕಾದ್ರೆ ಇಲ್ಲೇ ತೊಗೊಂಡಿದ್ದು. ಕಲೆಕ್ಷನ್ ಎಲ್ಲ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಮ್ಮ ಅಕ್ಕನೂ ಇಲ್ಲಿಗೆ ಕರ್ಕೊಂಡು ಹೋಗಿದ್ದಿದ್ದು. ಸೊ ಚೆನ್ನಾಗಿತ್ತು ಕಲೆಕ್ಷನ್ಸು ಎಲ್ಲನೂ.
ಎಷ್ಟಿದೆ ಬೆಳ್ಳಿ ಇವಾಗ? ನೋಡಿ, ಇದು ಬೀಡ್ಸ್ ಸರ ನೋಡ್ತಾ ಇದ್ದಾರೆ ತಗೊಳಕ್ಕೆ ಅಂತ ಅಂದ್ಬಿಟ್ಟು. ಮೊನ್ನೆ ಚಿಕ್ಕಪೇಟೆಯಲ್ಲೂ ಈ ಥರ ಬೀಡ್ಸ್ ಸರ ತಗೊಂಡು ಕೋಣ್ಸಿದ್ರು. ಇವಾಗ ಅವ್ರಿಗೆ ಈ ಥರದ್ದೇ ಇಷ್ಟ ಆಗ್ಬಿಟ್ಟೈತೆ. ಎಷ್ಟು ಗ್ರಾಮ್ ಐತಂತದ್ದು?
ಇದು 1 ಗ್ರಾಮ್ ಇದೆ ಅಂತೆ. ಈ ಬೀಡ್ಸ್ ಮತ್ತೆ ಇದು ಗೋಲ್ಡ್ ಬೀಡ್ಸ್.
ಕಾಲುಂಗುರ ಇದು ನೋಡಿದ್ರು. ಇವಾಗ ಅದು ಲೂಸ್ ಇತ್ತು ಅಂತ ಟೈಟ್ ಮಾಡಿಸಿದ್ರು. ಅಲ್ಲಿ ಹೋಗಿದ್ದೆ ಒಂದು ಕೆಲಸಕ್ಕಾದರೆ ತೊಗೊಂಡಿದ್ದು ಮತ್ತೊಂದು ತೊಗೊಂಡ್ರು. ಏನಪ್ಪ ಅಂತಂದರೆ ಇದು ಪಂಚಪಾತ್ರೆ ಮತ್ತು ಉದ್ಧರಣೆ. ನಮ್ಮ ಮೊದಲನೇ ಅಕ್ಕ ಇದನ್ನು ನೋಡ್ತಿದ್ರು, ಅವ್ರಿಗೆ ಇಷ್ಟ ಆಯಿತು ಇದನ್ನ, ಅವರು ತೊಗೊಂಡ್ರು ಅದನ್ನ. ಹೆಣ್ಮಕ್ಳು ಅಂದ್ರೇ ಹಿಂಗೆ ಅಲ್ವಾ, ಅವ್ರು ನೋಡೋಕೆ ಹೋಗೋದೇ ಒಂದು, ತೊಗೊಳೋದೇ ಇನ್ನೊಂದು. ಸೊ ತೊಗೊಂಡು ಫೈನಲಿ ಇಲ್ಲಿಂದ ಹೊರಟ್ವಿ. ನೆಕ್ಸ್ಟು ಎಲ್ಗಪ್ಪ ನಮ್ಮ ವಿಸಿಟ್ ಅಂತಂದರೆ ಸೀರೆ ಅಂಗಡಿಗೆ. ನಾನು ಸ್ಯಾರಿ ತೊಗೋಬೇಕಾದ್ರೆ ಜಾಸ್ತಿ ಈ ಅಂಗಡಿಗೆ ಹೋಗೋದು. ಇದು ಹೆಗ್ನಳ್ಳಿ ಕ್ರಾಸಲ್ಲಿರೋದು.
ಸ್ಯಾರಿ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಅಕ್ಕನೂ ಇದೇ ಅಂಗಡಿಗೆ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ ನಾನು.
ಏನು ರೇಟ್ ಇದು?
ಇಲ್ಲಿ ಸ್ಯಾರಿ ತೊಗೊಂಡು ನೆಕ್ಸ್ಟು ಬೇರೆ ಅಂಗಡಿಗೆ ಹೋಗಬೇಕು. ನಮ್ಮ ಭಾವಂಗೂ ಬಟ್ಟೆ ತೊಗೋಬೇಕಾಯ್ತು. ಅದಕ್ಕೋಸ್ಕರ ಹಂಗೆ ಪಕ್ಕದಲ್ಲಿರೋ ಬೇರೆ ಇನ್ನೊಂದು ಬಟ್ಟೆ ಅಂಗಡಿಗೆ ಬಂದ್ವಿ. ನಾವು ಸೀರೆ ತೊಗೊಂಡಿದ್ದ ಅಂಗಡೀಲಿ ಬರೀ ಸ್ಯಾರಿ ಕಲೆಕ್ಷನ್ಸ್ ಅಷ್ಟೇ ಇರೋದು. ಸೊ ಪಕ್ಕದ ಅಂಗಡಿಗೆ ಬಂದು ಅಲ್ಲಿ ನಮ್ಮ ಭಾವಂಗೆ ಬಟ್ಟೆ ನೋಡಿದ್ವಿ. ಅವರಿಗೂ ಬಟ್ಟೆ ಸೆಟ್ ಆಯಿತು. ಇವಾಗ ತಗೊಳ್ತಾ ಇದ್ದೀವಿ. ನಮ್ಮ ಭಾವವ್ರಿಗೆ ರಾಮರಾಜ್ ಪಂಚೆ ಆ ಥರದ್ರಲ್ಲಿ ತೊಗೊಂಡ್ವಿ. ಸೊ ಅದಕ್ಕೆ ತೆಗೆದು ತೋರಿಸ್ತಾ ಇದ್ದಾರೆ, ಬೆಲ್ಟ್ ಈ ಥರ ಬಂದಿರುತ್ತೆ ಅಂತ ಅಂದ್ಬಿಟ್ಟು. ಪರ್ಫ್ಯೂಮು ಸಹ ಬಂದಿತ್ತು. ಸೊ ಅದಕ್ಕೆ ಅವರು ಎಕ್ಸ್ಪೈರಿ ಡೇಟ್ ಎಲ್ಲ ತೋರಿಸ್ತಾ ಇದ್ದಾರೆ. ನಾವು ಕೇಳಿದ್ವಿ, ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದ್ಯೇನೋ ಅಂತ. ಇಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಸೊ ಇವಾಗ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು, ಹೋಗ್ತಾ ಇದ್ದೀವಿ. ಬಟ್ಟೆ ಎಲ್ಲ ತೊಗೊಂಡಿದ್ದಾದ್ಮೇಲೆ ನಮ್ಮ ಅಕ್ಕನೂ ಮತ್ತು ನಮ್ಮಮ್ಮ ಸುಂಕದಕಟ್ಟೆಗೆ ಹೋಗ್ತೀವಿ ಅಂತಂದರು. ಯಾಕೆಂದರೆ ಬಳೆ ತೊಡ್ಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಹೋದರು. ನಾನು ನಮ್ಮ ಮೊದಲನೇ ಅಕ್ಕ ಇಲ್ಲಿ ಗೋಲ್ಗೊಪ್ಪ ತಿಂದ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾನು ನಮ್ಮ ಮೊದಲನೇ ಅಕ್ಕ ಇಬ್ಬರೂ ಚೆನ್ನಾಗಿ ಗೋಲ್ಗಪ್ಪ ತಿಂದ್ಕೊಂಡು, ಹುಡುಗರಿಗೆ ಏನಾದ್ರು ಸ್ವಲ್ಪ ತಿಂಡಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ತಿಂದ್ಬಿಟ್ಟು ಹುಡುಗರಿಗೆ ತಿಂಡಿ ತೊಗೊಂಡು ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ವಿ. ಮಕ್ಕಳೆಲ್ಲ ನೋಡಿ ಪಾಪ ಹೊರಗಡೆನೆ ಕಾಯ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಮ್ಮಮ್ಮವರು ಬಂದರು. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಅಡುಗೆ ಎಲ್ಲ ಆಗಿತ್ತು, ಮಾಡಿದ್ವಿ. ಇಲ್ಲಿಂದ ಶಾಪಿಂಗ್ ಮಾಡ್ಕೊಂಡು ಹೋಗಿ ಅಡುಗೆ ಎಲ್ಲ ಮಾಡಿ ಎಲ್ಲ ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅಡುಗೆ ಬಂದು ಮುದ್ದೆ, ಕಡಲೆಕಾಳು ಬಟಾಣಿಕಾಳು ಮಸಾಲೆ ಸಾಂಬಾರು ಮಾಡಿದ್ವಿ. ಸೊ ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.